ಮೆಳವಂಕಿವ್ರಿ. ಹಾಂ ಹಾಂ. ರೇಟ್ ಏನು ಹೇಳ್ತೀರಿ? 56 ರೀ. ಹಾಂ, ಮೊಬೈಲ್ ನಂಬರ್ ಗೊತ್ತೈತೇನು ರೀ? ಮೊಬೈಲ್ ನಂಬರ್ ರೀ ಗೊತ್ತಿಲ್ಲ ರೀ. ಓ ರೀ, ಬಯಾಟಿಲ್ಲ ರೀ. ಇವು ರೀ, ಇವು ನಿಮ್ಮವನ? ಇವಕ್ಕೆ ಏನು ಹೇಳ್ತೀರಿ? ಎಷ್ಟು ಹೇಳ್ತೀರಿ ಅನ್ನೋದಕ್ಕೆ?
ಇದಕ್ಕೆ 50 ರೀ.
50 ರೀ. ಹಲ್ಲಾಗ ರೀ?
ಹಲ್ಲು ಚೇಚ್.
ಹೆಚ್ಚೈತೆ ರೀ.
ಊರಿಗೆ ಹಾಕಿ.
ಹ್ಞೂ ಹ್ಞೂ. ಯಾವ್ದು ರೀ? ಅಡಿಗೆ. ರೇಟ್ ಏನು ಹೇಳ್ತೀರಿ?
190.
1,90,000. ಹಾಂ ಹಾಂ. ಮೊಬೈಲ್ ನಂಬರ್ ಗೊತ್ತೈತೇನು ರೀ? ಹೇಳಪ್ಪಿ.
966
966 370
370 6652.
6652. ಹ್ಞೂ ಹ್ಞೂ. ಹಡಿಗ್ನಾಳ ಅಂದಿರ? ಹಲ್ಲಾಗ ರೀ?
ನಾಲ್ಕಲ್ಲಿ ಎರಡಲ್ಲಿ. ಎರಡಲ್ಲಿ ನಾಲ್ಕಲ್ಲಿ.
ಒಂದು ನಾಲ್ಕಲ್ಲಿ ಒಂದು ಎರಡಲ್ಲಿ ಐತೇನು ರೀ. ಅವು ನಿಮ್ಮವನ ರೀ? ಅಜ್ಜ ಅಜ್ಜ ಯಾವ್ರಿ?
ಎಲ್ಲಾರು ಕೊಪ್ರಿ.
ಕಲಾರ್ಕೊಪ್ಪ. ರೇಟ್ ಏನು ಹೇಳ್ತೀರಿ ಅವಕ್ಕ? 45,000 ರೀ. ಹಾಂ ಹಾಂ. ತಮ್ಮ ಹೆಸ್ರು ರೀ? ಸಿದ್ದಪ್ಪ ರೀ. ಮೊಬೈಲ್ ನಂಬರ್ ಗೊತ್ತೈತೆ ರೀ?
ಇದು ಯಾಕೇನ್ರಿ?
ಇದು ಯೂಟ್ಯೂಬ್ಗೆ ಹಾಕ್ತೀನಲ್ರಿ. ಮೊಬೈಲ್ ನಂಬರ್ ಗೊತ್ತೈತೆ ರೀ? ಹೇಳ್ರಿ ಸ್ವಲ್ಪ.
96 86 24 22 43.
96 86 24 22 43. ಏನಂದ್ರಿ ತಮ್ಮ ಹೆಸ್ರು? ಸಿದ್ದಪ್ಪ ರೀ. ಹ್ಞೂ. ಆಚೆ ಕಡೆದ್ದು ನಿಮ್ದು ರೀ?
ಹ್ಞೂ, ಅದು ನಮ್ಮದು.
ಅದಕ್ಕೆ ಎಷ್ಟು ಹೇಳ್ತೀರಿ?
ಅದಕ್ಕೆ 15.
15,000. ಹಲ್ಲಾಗ ರೀ?
ಹಾಂ, ಅಲ್ಲ ಚುಟ್ಟು.
ಇವು ಹಲ್ಲ ಹಚ್ಚಿಲ್ಲ ರೀ. ಹಾಂ ಹಾಂ. ಅವ್ರಿ ಆಚೆ ಕಡೆವ ಬೇರೆದವ್ರೇನು ರೀ?
ಅವು ಬೇರೆದವರು.
ಹಾಂ, thanks ರೀ. ಯಾವ್ರದ್ದು ರೀ? ಏನ ಯಾವ್ರು ನಿಮ್ದು? ಹಾಂ ರೀ, ಯಾವ್ರದ್ದು ರೀ ಊರುಗಳು?
ಕಲಕಪ್ಪದ್ದು.
ಕಲಕಪ್ಪ ರೀ. ರೇಟ್ ಏನು ಹೇಳ್ತಾರೆ ಬೇ?
ಇವಕ್ಕೆ 45.
45 ರೀ. ತಮ್ಮ ಹೆಸ್ರು ರೀ?
ನಮ್ಮ ಹೆಸರು ಪಕ್ರಪ್ಪ.
ಫಕೀರಪ್ಪ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
98 44 5 11 5 3 1.
98 44 5 11 5 39. ಎಷ್ಟಲ್ಲಿ ರೀ?
ಎರಡಲ್ಲಿ.
ಎರಡಲ್ಲಿ ರೀ. ಒಂದು ಜೋಡಿ ತಂದಿರು ಮತ್ತು ಅದಾವ್ರಿ?
ಇದೊಂದು ಐತಿ.
ಇದೊಂದು ಜೋಡ ಇದ್ರಿ ಆಕಳೇನು ರೀ? ಇದಕ್ಕೆ ಎಷ್ಟು ಹೇಳ್ತೀರಿ?
ಹೇಳ ಬಸಪ್ಪ ಕಾಕ.
36,000. ನೀವು ಕಲಾರ್ ಕೊಪ್ಪ ರೀ? ಹಾಂ ಹಾಂ.
Mobile number at ಹೇಳ್ರಲ್ಲ.
ನಂಬ್ರ ನಾವು ಹಚ್ಚಾಕ ಬರೋದಿಲ್ಲ, ನಂಬರ್ ಹೇಳಕ್ ಬರೋದಿಲ್ಲ.
ಹೌದ್ರಾ?
5 ಮಂದಿ ಹೆಂಗಸರು ಕರೆ ಅವ್ರ ಕಡೆಯಿಂದ.
ಹಾಂ ಹಾಂ. ಎಷ್ಟು ಜನ ರೀ?
5 ಮಂದಿ ರೀ.
ಅಕ್ಕಗಳು 5 ಜನ ರೀ?
ಹ್ಞೂ, 5 ಮಂದಿ ರೀ.
ಹಾಂ ಹಾಂ. ನೀವು ಒಬ್ರ ರೀ?
ನಾವೊಬ್ರ.
ಬರ್ರಿರ್ಲ.
ಹಾಂ,
ನಿಮ್ದು ಯಾವ್ರಿ ಅಣ್ಣ? ಕಲಕಪ್ಪ ರೀ. ಇದೆಲ್ಲ ಒಟ್ಟು ಈ ಸಾಡು ಎಲ್ಲ ಕಲಕಪ್ಪದ ಅವಲ್ರಿ?
ಕಲಕ ಸಪ್ತ
ಹಾಂ ಹಾಂ. ಅವ್ರಿಗೆ ಕೊಟ್ರಿ? ಅವ್ರು ಬಗರ್ನಾಳ್ಕ.
ಬಗನಾಳ್.
ಹಾಂ ಹಾಂ. ಎಷ್ಟು ಲಾಭ ಆತ್ರಿ?
ಒಂದು 3000 ಆತು.
3000. ಯಾವ ಸಂತ್ಯಾಗ ತೊಗೊಂದ್ರಿ?
ಅವನ ರೀ ಸಂಕೇಶ್ವರದಾಗ.
ಸಂಕೇಶ್ವರದಾಗ. ಹಾಂ ಹಾಂ.
10,000 ಮಾಡಿದಾರ ಅವ್ರ.
ಆಗೈತ್ರಿ. ಮತ್ತು 3000 ಅಂತಾರೆ ರೀ. ಯಾವ್ರಿ ಅಣ್ಣ?
ಕಲಕಪ್ಪ.
ಕಲಕಪ್ಪ ರೀ. ಎಷ್ಟು ಹೇಳ್ತೀರಿ ಅವ್ರಿಗೆ?
30.
30, 35 ರೀ. ಹಾಂ ಹಾಂ. ಹಲ್ಲು ಹಚ್ಚೈತ್ರಿ? ಇನ್ನೂ ಇಲ್ಲ ರೀ. ಹೌದ್ರಿ? ಹಾಂ ಹಾಂ. ಇಬ್ರು ರೀ ಅಕ್ಕಗಳ? ಇಲ್ಲ ಅಲ್ರಿ. ಮೊಬೈಲ್ ನಂಬರ್ ಅಟ್ ಹೇಳ್ರಿ.
72 59 ರೀ.
72 59 49 06.
49 ರೀ. 06.
ಮಾರೈತ್ರಿ? ತಮ್ದು ಯಾವ್ರಿ?
ನಾವು ಕಲಕಪ್ಪ.
ಹಾಂ. ತಮ್ಮ ಹೆಸ್ರು ರೀ? ತಮ್ಮ ಹೆಸ್ರು ರೀ?
ನಾವು ಕೂತಿದ್ರಿ.
ಅಲ್ಲ, ಹೆಸ್ರು ಏನು ರೀ ನಿಮ್ದು?
ಅರ್ಜುನ ಬಸಪ್ಪ ಗಣಪ್ಪಾರ.
ಎಷ್ಟು ಕೊಟ್ರಿ ಇದನ್ನ?
ಇದ್ರ 32.
32,000 ರೀ. ಹಲ್ಲಾಗ ರೀ?
ಹಲಸಿಲ್ರಿ.
ಹಚ್ಚಿಲ್ಲ ರೀ. ಇವು ನಿಮ್ಮವನ ರೀ?
ಅಲ್ರಿ, ಅವ್ರು ಬ್ಯಾರೆ ಅವ್ರು ಆದಂಬೋರಿ.
ಯಾವ್ದು ರೀ? ಅದು ಸಿಂಗಲ್ ಐತ್ರಿ.
ಹಾಂ, ಒಂದೈತೆ ನೋಡ್ರಿ, ಒಂದು ಹಾಕ್ರಿ.
ಹಾಂ ಹಾಂ. ಇದೇ ನಿಮ್ಮ ಪಪ್ಪ ಹೇಳ್ರಲ್ರಿ. ಇದೇ ನಿಮ್ಮ ಪಪ್ಪ ಹೇಳಿರಲ್ರಿ. ಇದು ಯಾವ್ರದ್ದು ರೀ ಎತ್ತ?
ಅದು ಕಲಕಪ್ಪ ಅಲ್ಲಿ ಕೂತಾರ ನೋಡ್ರಿ ಅದು.
ಹೌದ್ರಿ?
ಬಾಯ್ಪ
ಮಾಲಕ್ರ ನಮಸ್ಕಾರ. ಎಷ್ಟು ಜೋಡ್ ತಂದ್ರಿ?
ಒಂದು ಏಳು ತಂದು ಬರ್ರಿ. ನೀವೇನು ನಮಗೆ ಮಾಹಿತಿನ ಕೊಡುವಾರಿ.
ಎಷ್ಟು ತಂದಿರಿ?
ಒಂದು 6 ಇದ್ದು
6 ಜೋಡ್ರಿ. ಹಾಂ ಹಾಂ.
ಇದನ್ನ ಹಿಡ್ಕೋದ್ರಿ.
ಹಿಡ್ಕೋರಿ, ಇಲ್ಲ ಅಲ್ಲಿ ಕಿಶಕ್ಕೆ ಹಾಕೋರಿ. ಈಗ ಎಷ್ಟು ಇನ್ನೂ 2 ಜೋಡು ಉಳ್ದಾವನ್ರಿ?
ಎಲ್ಲ ಆಗಿದಾವ್ರಿ, ಒಂದ ಉಳ್ದೈತಿ.
ಹೌದ್ರಿ. ಮತ್ತು ಇವು ಯಾರು ರೀ?
ಇವು ಮಾರಿದವ್ರೆ, ಇದು ಒಂದ ಉಳ್ದೈತ್ರಿ, ಅವೆಲ್ಲ ಆಗಿದಾವ.
ಹಾಂ ರೀ. ಇದನ್ನೇನು ಸಿಂಗಲ್ ತಂದಿರೋ ನಾ?
ಇದು ನಿಂಬಲ್ಲಿ ಒಂದು ಇತ್ರಿ, ಅದು ಮಾರೈತ್ರಿ, ಇದು ಒಂದು ಉಳ್ದೈತಿ.
ಹಾಂ. ಎಷ್ಟು ಕೊಟ್ರಿ ಅದನ್ನ?
62.
62 ರೀ. ಇದ್ರಿ ಎಷ್ಟು ಇಲ್ರಿ ಇದು?
ಇದು ಆರ್ಲೆ ಐತ್ರಿ,
6 ಇಲ್ರಿ. ಇದಕ್ಕೇನು ರೇಟ್ ಹೇಳ್ತಾರೆ?
ಇದು 62.
60.
ಇದು ಕಾಲ್ ಮಾಡ್ಸಾತಕಪ್ಪ ನೀನು ಬಿಡಿಬೇಡ, ಎತ್ತಾರ ನಾಟಕ ಹಿಡ್ಕೊ ಅಲ್ಲಿ ಫೋಟೋದಾಗ ಎತ್ತ ಬಿಡ್ಸಾತನ ಪಿಸ್ರಿಸಿ ಮಗನ.
<laughs>
ಅವ್ರು ಬೇಡಲಿ, ಅವರು ಬೇಡ, ಅವ್ರ ಇವ್ರು ಎಲ್ಲರೂ ಬೋರೆ
ವ್ಯವಹಾರ ಆಗೋದೈತೆ ಅವಲ್ರಿ? ವ್ಯವಹಾರ ಆಗೋದೈತ್ರಿ. ಹಾಂ ಹಾಂ. ಅದ ರೀ, ಕೇಳತ್ತಾರ ರೀ.
ಇನ್ನ ಕೇಳಾಕೈತಾರ ತೋರಿ ಜಗ ಕಡೆ.
ನಾವು ಇವ ರೋಡ್ ಮ್ಯಾಗಿನೂ ಇರಲ್ಲ. ಹಾಂ ರೇ ಎತ್ಕೋ. ಹಿಡಿದ್ರಲ್ಲ ಲಾಕ್ ಹಿಡ್ದವನು. ಹಾಂ, ದೂರಿಂದ ಯಾರು ತೋರ.